ನಮಸ್ತೆ. ಡಿಜಿಟಲ್ ಮಾರ್ಕೆಟಿಂಗನ್ನು ಯಾರ್ಯಾರು ಕಲಿಬಹುದು ಹೇಳುವಂಥ ಪ್ರಶ್ನೆಯನ್ನು ನನಗೆ ಆಗಾಗ ಎಲ್ಲರೂ ಕೇಳ್ತಾ ಇರ್ತೀರಿ. ಅದಕ್ಕೆ ಉತ್ತರವಾಗಿ ನಾನು ಹೇಳೋದಿಷ್ಟೇ, ಯಾರು ಬೇಕಾದರೂ ಕಲಿಬೋದು. ಯಾಕೆ ಅಂತಂದರೆ, ಕೇವಲ ನಾನು PUC ಮಾಡ್ಕೊಂಡಿದ್ದೇನೆ ಅಥವಾ ಡಿಗ್ರಿ ಮಾಡ್ಕೊಂಡಿದ್ದೇನೆ ಅಥವಾ SLC ಮಾತ್ರ ಮಾಡ್ಕೊಂಡಿದ್ದೇನೆ ಹೇಳ್ತಕ್ಕಂಥದ್ದು ಇಲ್ಲಿ ಮಾನದಂಡವಾಗಿ ಬರೋದೇ ಇಲ್ಲ. digital marketing ಅಂದರೆ ಏನು ಹೇಳುವಂಥ ಕಲಿಯುವ ಆಸಕ್ತಿ ಮುಖ್ಯವಾಗಿ ನಿಮ್ಮಲ್ಲಿದ್ದಲ್ಲಿ, ಲರ್ನ್ ಮಾಡುವಂಥ ಕೆಪಾಸಿಟಿ ನಿಮ್ಮಲ್ಲಿ ಇದೆ ಅಂತಾದರೆ, ಯಾವುದನ್ನಾದರೂ ಕಲಿತು ನಾನು ಅದನ್ನು ಬಳಸಿಕೊಂಡು ನಾನು ಬೆಳೀತೇನೆ ಹೇಳ್ತಕ್ಕಂಥ ಆಲೋಚನೆ ನಿಮ್ಮಲ್ಲಿದೆ ಅಂತಾದರೆ, ಖಂಡಿತವಾಗಿಯೂ digital marketing ಕೋರ್ಸ್ ಅನ್ನುವಂಥದ್ದು ಬಹಳ ಸುಲಭವಾಗಿ ನಿಮಗೆ ಒಲಿದು ಬರ್ತಕ್ಕಂಥ ವಿದ್ಯೆ ಹೇಳುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಯಾವುದೇ ಕೋಡಿಂಗಿನ ನಾಲೆಡ್ಜ್ ಬೇಕಾಗಿಲ್ಲ, ಅಥವಾ ನಾನು ಮನೇಲಿದ್ದು ಗೃಹಿಣಿಯಾಗಿದ್ದುಕೊಂಡು ಈ ಕೆಲಸವನ್ನು ಮಾಡ್ಬೋದಾ ಅಥವಾ ಇನ್ನೊಂದು ಜಾಬ್ನಲ್ಲಿ ಇದ್ದುಕೊಂಡು ಈ ಕೆಲಸವನ್ನು ಮಾಡ್ಬೋದಾ ಹೇಳುವಂಥ ಆಲೋಚನೆಗಳು ನಿಮ್ಮಲ್ಲಿದೆ ಅಂತಾದರೆ, ಖಂಡಿತವಾಗಿಯೂ ಇದನ್ನು ನೀವು ಮನೆಯಲ್ಲೇ ಕುಳಿತು ಹಣವನ್ನು ಗಳಿಸಲಿಕ್ಕೆ ಬಳಸ್ಬೋದಾದಂಥ ಉಪಾಯ ಅಂತ ನಾವೆಲ್ಲ ಅರ್ಥ ಮಾಡ್ಕೊಳ್ಬೋದು. ಹಾಗಾಗಿ ಯಾವುದೇ ರೀತಿಯ digital marketing ಕೋರ್ಸನ್ನು ಕಲಿಬೇಕು, ಅದು ಕನ್ನಡದಲ್ಲಿರಬೇಕು ಹೇಳುವಂಥ ಆಲೋಚನೆ ನಿಮ್ಮಲ್ಲೇನಾದರೂ ಇದೆ ಅಂತಂದರೆ, ಕೇವಲ 399 ರೂಪಾಯಿಗೆ ನಮ್ಮ Kalahamsa Infotech private limited ಸಂಸ್ಥೆ ಈ digital marketing ಕೋರ್ಸನ್ನು ಕೊಡ್ತಾ ಇದೆ. ಕನ್ನಡದವರಿಗಾಗಿ ಕನ್ನಡದಲ್ಲೇ ಕಲಿತು ಹೆಚ್ಚು ಜನ ಈ ಉದ್ಯೋಗದಲ್ಲಿ ತೊಡಗಿಕೊಳ್ಳಿ ಹೇಳುವಂಥ ಉದ್ದೇಶದಿಂದ ಮಾಡ್ತಾ ಇರುವಂಥ ಕೋರ್ಸನ್ನು ಪಡೆದುಕೊಳ್ಳಿ ಮತ್ತು ಹೆಚ್ಚಿನ ಜ್ಞಾನವನ್ನು ನಿಮ್ಮದಾಗಿಸಿಕೊಂಡು ಲರ್ನ್, ಅದರಿಂದ ಎಲ್ಲಿ ತೆಗೆದು ಅರ್ನ್ ಮಾಡುವ ಕಡೆಗೆ ಯೋಚನೆ ಮಾಡೋಣ. ಧನ್ಯವಾದಗಳು.